ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಸಹಕಾರಿ ರಂಗದಲ್ಲಿ ಒಂದು ಹೊಸ ಕ್ರಾಂತಿಯನ್ನೇ ನಡೀತಾ ಇದೆ. ಇಷ್ಟು ದಿನ ಬೆಳಗಾವಿ ಜಿಲ್ಲೆಯಲ್ಲಿ ಸಹಕಾರಿ ರಂಗದ ಚುನಾವಣೆ ನಡೆದರೂ ಸಹ ಸಾರ್ವಜನಿಕರಿಗೆ ಅದ್ರ ಗೊತ್ತಾಗ್ತಾ ಇರಲಿಲ್ಲ. ಯಾಕಂತಂದರೆ ಸ್ವತಃ ಬಾಲಚಂದ್ರ ಜಾರಕಿಹೊಳಿ ಅವರು ಮುಂದೆ ನಿಂತು ಎಲ್ಲ ತಾಲೂಕುಗಳಲ್ಲಿ ಸುತ್ತಾಡಿ ಎಲ್ಲ ಚುನಾವಣೆಗಳನ್ನು ಅವಿರೋಧವಾಗಿ ಮಾಡ್ತಾ ಬಂದಿದ್ದರು. ಅದರಲ್ಲಿ ವಿಶೇಷವಾಗಿ DCC bank ಇರ್ಬೋದು, ಮತ್ತಿತರ ಸಹಕಾರಿ ಸಂಘಗಳಿರ್ಬೋದು, ಏನೋ ವೈಮನಸ್ಸುಗಳಿದ್ದರೆ ಅಲ್ಲಿ ಜನ ಬಂದು ಬಾಲಚಂದ್ರ ಜಾರಕಿಹೊಳಿ ಅವರ ಹತ್ರ ಕೂತ್ಕೊಂಡು ಸಮಾಲೋಚನೆ ಮಾಡಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಆದಷ್ಟು ಅವಿರೋಧವಾದಂತಹ ಚುನಾವಣೆಗಳನ್ನು ಮಾಡ್ತಾ ಬಂದಿದ್ದರು. ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಸ್ವತಃ ಮಾಜಿ ಸಚಿವರಾಗಿರುವಂತಹ ಬಾಲಚಂದ್ರ ಜಾರಕಿಹೊಳಿ ಅವರು ಈಗ ನಮ್ಮ ಜೊತೆಗಿದ್ದಾರೆ. ಸರ್, ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಈ ಹಿಂದೆಯೂ ತಾವು ಭಾಳಷ್ಟು ಸಹಕಾರಿ ರಂಗದ ಚುನಾವಣೆಗಳನ್ನು ಮಾಡಿದ್ರಿ. ಆದರೆ ಯಾಕೋ ಈ ಬಾರಿ ಭಾಳಷ್ಟು ಕಡೆ ಅದು DCC bank ಚುನಾವಣೆ ಆಗಿರ್ಬೋದು ಅಥವಾ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಆಗಿರ್ಬೋದು, ಯಾಕೆ ಈ ಸಲ ಅಷ್ಟೊಂದು ಸಮಸ್ಯೆಗಳಾಗ್ತಾ ಇದ್ದಾವೆ?
ಎಲ್ಲರಿಗೂ ನಮಸ್ಕಾರ. ಸೊ ಈಗ ತಾವು ಹೇಳ್ದಂಗೆ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರತಿ ಸಲ ಸಹಕಾರ ಚುನಾವಣೆ ರಾಜಕೀಯ ಹೊರತುಪಡಿಸಿ ನಾವು ಚುನಾವಣೆ ಮಾಡ್ತಿದ್ದೀವಿ. ಆದರೆ ಹುಕ್ಕೇರಿ ವಿದ್ಯುತ್ ಸಹಕಾರಿ ಚುನಾವಣೆ ಸೊ ಅಂದರೆ ಏನು ಹುಕ್ಕೇರಿ ತಾಲೂಕಿನಿಗೆ ಒಂದು ಮಹಾಭಾರತ ಥರ ಯುದ್ಧ ನಡೆದಿದೆ. ಈ ಯುದ್ಧ ಆಗಬಾರ್ದು ಅಂತೇಳಿ ನನ್ನ ಆಸೆ ಆಯಿತು. ಅಂದರೆ ಈ ಥರ ಆಗಬಾರ್ದು, ಈ ಥರ ಜಿದ್ದಾಜಿದ್ದಿ ಆಗಬಾರ್ದು, ಸಮಾಧಾನಲೇ ಶಾಂತಲೇ ಆಗ್ಬೇಕಂತ ನನ್ನ ಆಸೆ ಇತ್ತು. ಸೊ ನಾನು ಅಂದರೆ ಭಾಳ ಪ್ರಯತ್ನ ಮಾಡಿದೆ. ಆದರೆ ಅನಿವಾರ್ಯವಾಗಿ ಇವತ್ತು ಇದು ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರ ಚುನಾವಣೆ ನಡೀತಾ ಇದೆ, ಬೆಳಗಾವಿ DCC bank Hukkeri taluk ಚುನಾವಣೆ ನಡೀತಾ ಇದೆ. ಸೊ ನಡಿಬಾರ್ದಾಯಿತು, ಪ್ರಯತ್ನ ಎಲ್ಲ ಮಾಡಿದ್ವಿ, ಆದರೂ ನಡೆದಿದೆ. ನಡೆದಾಗ ದಿವಂಗತ ಅಪ್ಪನಗೌಡ ಅಂದರೆ ಪಾಟೀಲ್ ಅವ್ರ ಪ್ಯಾನಲ್ದಲ್ಲಿ ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ನಾವೆಲ್ಲ ಮಾಡ್ತಾಯಿದ್ದೆ, ಆ ಕಡೆ ರಮೇಶ್ ಕತ್ತಿ ಅವ್ರು ಮಾಡ್ತಾಯಿದ್ರು. ಚುನಾವಣೆ ನಡೀತದೆ. ಈಗ ಏನು ಯಾಕಂದ್ರೆ ಹಿಂದೆ ಸರಿಯಾಗಿ ಅವರು ಸಾಧ್ಯ ಇಲ್ಲ, ನಾವು ಸಾಧ್ಯ ಇಲ್ಲ. ಚುನಾವಣೆ ಮಾಡ್ತೀವಿ, ಮತದಾರ ಯಾರಿಗೆ ಆಶೀರ್ವಾದ ಮಾಡ್ತಾರೆ ಅದನ್ನು ಸ್ವೀಕಾರ ಮಾಡ್ತೀವಿ.
ಸರ್, ಈಗ ನೀವು ಈಗಾಗಲೇ 2-3 ಬಾರಿ 4 ಸಾರಿ ಹುಕ್ಕೇರಿ ಆ ತಾಲೂಕಿನಲ್ಲಿ ಸುತ್ತಾಡಿ ಬಂದಿದ್ರಿ. ಎಷ್ಟು ಪ್ಯಾನೆಲ್ಗಳಿದ್ದಾವೆ, ಅದರಲ್ಲಿ ನಿಮ್ಮ ಆ ಪ್ಯಾನೆಲ್ ಗೆಲ್ಲುವಂಥದ್ದು ಎಷ್ಟು ಸೀಟ್ಗಳನ್ನು ಗೆಲ್ಬೋದು ಅಂತ ಏನು ಲೆಕ್ಕಾಚಾರ ಅಂತ?
ನೋಡ್ರಿ, ಈಗ ಒಟ್ಟೆ ಎರಡೇ ಪ್ಯಾನೆಲ್ ಅದಾವೆ. ಒಂದು ನಮ್ದು ಅಪ್ಪನಗೌಡ ಅವ್ರ ಪಾಟೀಲ್ ಪ್ಯಾನಲ್ಲು, ಇನ್ನೊಂದು ಆ ಕಡೆ ಹುಕ್ಕೇರಿ ಸ್ವಾಭಿಮಾನ ಅಂತೇಳಿ ಪ್ಯಾನಲ್ ಮಾಡ್ಕೊಂಡರು. ಸೊ ಎರಡೇ ನಡೆದಿದೆ, ನೇರ ನೇರ ಫೈಟ್ ಇದೆ. ಸೊ ನಾವು ಅಂದ್ರೆ ಸುಮಾರು 10 ವರ್ಷದಿಂದ ಸತೀಶ್ ಜಾರಕಿಹೊಳಿ ಅವರು ಒಂದು ತಿಂಗಳಿಂದ ಅಲ್ಲೆಲ್ಲ ಪ್ರಚಾರ ಮಾಡ್ತಾಯಿದ್ರು, ಸಭೆ ಮಾಡ್ತಾಯಿದ್ರು. ನಾವು ಅಣ್ಣಾ ಸಾಹೇಬ್ ಜೊಲ್ಲೆ 10 ದಿವಸದಿಂದ ನಮಗೂ ಅಲ್ಲೆಲ್ಲ ಬರ ಕೇಳಿದರು. ಈಗ ಸುಮಾರು ನಾವು 10 ದಿವಸ ಓಡಾಡಿ ನಿನ್ನೆ ತನಕ ಗ್ರೌಂಡ್ ರಿಪೋರ್ಟು ಇವತ್ತೆಲ್ಲ ನೋಡ್ರೆ ನಮ್ಮ ಪ್ಯಾನಲ್ ಅಂದ್ರೆ ದಿವಂಗತ ಅಪ್ಪನಗೌಡ ಅವ್ರ ಪ್ಯಾನಲ್ ಅಪ್ಪರ್ ಹ್ಯಾಂಡ್ ಅಂದ್ರೆ ನಮ್ಮ ಮೇಲ್ಗೈ ಸಾಧಿಸಿದ್ವಿ. ಈ ಚುನಾವಣೆಯಲ್ಲಿ 15 ಸೀಟಲ್ಲಿ ಕನಿಷ್ಠ 10 ಸೀಟಾರು ಗೆಲ್ತು ಅಂತೇಳಿ ನಮಗೆ ಸಂಪೂರ್ಣ ವಿಶ್ವಾಸ ಐತ್ರಿ.
ಈಗ ತಾವು ನೋಡಿರ್ಬೋದು, ಈಗ ರಮೇಶ್ ಕತ್ತಿಯವರು ವಿಶೇಷವಾಗಿ ಭಾಳ ಟೀಕೆ ಟಿಪ್ಪಣಿಗಳು ರಾಜಕೀಯ ರಂಗದಲ್ಲಿ ನಡೀತಾವೆ. ಎಲೆಕ್ಷನ್ ಬಂದಾಗ ಅವರು ಆರೋಪ ಪ್ರತ್ಯಾರೋಪ ಟೀಕೆ ಟಿಪ್ಪಣಿ ನಡೀತಾನೆ ಇದ್ದಾವೆ. ಆದರೆ ರಮೇಶ್ ಕತ್ತಿಯವರು ಯಾಕೋ ಭಾಳ ಹಗುರವಾಗಿ ತಮ್ಮ ಮಾತುಗಳನ್ನು ಬಳಸಿ ತಮ್ಮ ವಿರುದ್ಧ ವೈಯಕ್ತಿಕ ಟೀಕೆ ಟಿಪ್ಪಣಿಗಳನ್ನು ಮಾಡಿದರೂ ಸಹ ತಾವು ಅಲ್ಲಿಯೂ ಕೂಡ ಅದಕ್ಕೆ ಉತ್ತರ ಕೊಡುವಂತಹ ಗೋಜು ಹೋಗಲಿಲ್ಲ, ಯಾಕೆ ಅನ್ನೋದು?
ಇಲ್ಲ, ಈಗ ರೀ ಭಾಳ ಜನ ನಮಗೆ ಜನ ಪ್ರಶ್ನೆ ಮಾಡಿದರು. ಆದರೆ ಈಗ ರಮೇಶ್ ಕತ್ತಿಯವರು ಯಾವ ಥರ ಭಾಷಣ ಮಾಡ್ತಾಯಿದ್ರು ಜನನೂ ನೋಡ್ತಾಯಿದ್ರೆ, ನಾವು ಸತೀಶ್ ಅವರು ಅನ್ನಸಾಬ್ ಜೊಲ್ಲೆ ಎಷ್ಟು ಸಮಾಧಾನ ಮಾಡ್ತಾಯಿದ್ರು ಅಂದರೆ ಇದು ಒಂದೇ ತೋರಿಸುತ್ತಾರೆ. ಅಂದ್ರೆ ಈಗ ಸತೀಶ್ ಜಾರಕಿಹೊಳಿ ಇರ್ಬೋದು, ನಾನು ಇರ್ಬೋದು, ಅನ್ನಸಾಬ್ ಜೊಲ್ಲೆ, ನಾವು ಭಾಳ ಶಾಂತಿ ಸಮಾಧಾನ, ನಮಗೇನೂ ಟೆನ್ಷನ್ ಇಲ್ಲ ಮತ್ತು ನಮಗೇನೂ ಅಂಜಿಕಿಲ್ಲ ಅಂದರೆ ಚುನಾವಣೆ ಬಗ್ಗೆ. ಮೋಸ್ಟ್ಲಿ ನನಗನ್ಸುತ್ತೆ ಅವರಿಗೆಲ್ಲ ಮೋಸ್ಟ್ಲಿ ಟೆನ್ಷನ್ ಆಗಿರಬೇಕು ಅಥವಾ ಏನೋ ನಡೆದಿದೆ ಅಂತೇಳಿ ಟೆನ್ಷನಲ್ಲಿ ಬಂದು ಮಾತಾಡಿ. ನಮಗೆ ಟೆನ್ಷನ್ ಇಲ್ಲ, ಏನೋ ಅವ್ರಿಗೆ ಸೋಲಿನ ಭಯ ಕಾಡತ್ತಿತ್ತು ಅಥವಾ ಮತ್ತೇನು ಟೆನ್ಷನ್ ಇದೆ ಗೊತ್ತಿಲ್ಲ, ಅದಕ್ಕೆ ಸ್ವಲ್ಪ ಡೆಸ್ಪ್ರೇಟಾಗಿ ಮಾತಾಡತ್ತಾರು. ಆದರೂ ನನ್ನ ಸಲಹೆ ಹಾಗೆಲ್ಲ ಮಾತಾಡಬಾರ್ದು. ಯಾಕಂದ್ರೆ ನಾವೆಲ್ಲ ಮತದಾರರಿಗೆ ನಾವು ಏನು ಕೆಲಸ ಮಾಡ್ತೀವಿ, ಮುಂದೆ ಏನು ಮಾಡ್ತೀವಿ ಅನ್ನೋದು ವಿನಂತಿ ಮಾಡ್ಕೊಂಡು ಓಟ್ ಕೇಳೋದು. ಸೊ ಅದಕ್ಕೆ ಅವ್ರಿಗೇನು ಮೋಸ್ಟ್ಲಿ ಈ ಥರ ಒಳಗೆ ಟೆನ್ಷನ್ ಇದೆ, ಆಮೇಲೆ ಅದಕ್ಕೆ ಈ ಥರ ಅವ್ರ ಟೆನ್ಷನ್ ಬಾಯಿದಿಂದ ಹೊರಗೆ ಬರತೈತಿ. ನಾವು ಮೂರು ಜನ ಮಾತ್ರ ಕೂಲಾಗಿ ಸಮಾಧಾನ ನಾಳೆ ತನಕ ಚುನಾವಣೆ ಮಾಡ್ತೀವಿ. ದೇವರ ಆಶೀರ್ವಾದ, ಜನರ ಆಶೀರ್ವಾದ ನಮ್ಗೆ ಆಗುತ್ತೆ ಸಂಪೂರ್ಣ ವಿಶ್ವಾಸ ಇದೆ. ನಮ್ಮ 15ರಲ್ಲಿ 10 ಸೀಟ್ ನಾವು ಗೆದ್ದು ಆ ವಿದ್ಯುತ್ ಸಹಕಾರಿ ಸಂಘನ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಸರ್, ಈ ಹಿಂದೆ DCC ಬ್ಯಾಂಕಿನ ಅಧ್ಯಕ್ಷರ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಸ್ವತಃ ರಮೇಶ್ ಕತ್ತಿ ಅವರು ಒಂದು ಮಾತು ಹೇಳಿದರು, ನಮ್ಮ ಅಣ್ಣ ಸತ್ತ ಮೇಲೆ ರಮೇಶ್ ಜಾರಕಿಹೊಳಿ ಅವರೇ ನಮ್ಮನ್ನ ಮತ್ತು ಅವರೇ ನಮಗೆ ಗುರುಗಳು, ಅವರ ಇದರಿಂದಲೇ ನಾನು ಅಧ್ಯಕ್ಷನಾಗಿದ್ದೇನೆ ಅಂತ ಸ್ವತಃ ಅವರೇ ಸರ್ಕಿಟ್ ಹೌಸ್ನಲ್ಲಿ ಹೇಳಿದರು. ನಿಮ್ಮದು ಮತ್ತು ರಮೇಶ್ ಕತ್ತಿ ಅವ್ರ ನಡುವೆ ಸಂಬಂಧಗಳು ಭಾಳ ಚೆನ್ನಾಗೇ ಇದ್ವು. ಆ ಇಬ್ಬರ ನಡುವೆ ವೈಮನಸ್ಸು ಆಗಲಿಕ್ಕೆ, ಭಿನ್ನಾಭಿಪ್ರಾಯ ಮೂಡಲಿಕ್ಕೆ ಕಾರಣ ಏನು ಅನ್ನುವಂಥದ್ದು?
ಇಲ್ಲ, ಕರೆಕ್ಟ್. ರಮೇಶ್ ಕತ್ತಿ ಅವ್ರು ಹೇಳಿದ್ ನಾವು ಒಪ್ಕೋತೀನಿ. ಯಾಕಂದ್ರೆ ಅವ್ರಂದ್ರೆ ಅವ್ರು ಅಂದಿದ್ರಲ್ಲ, ಯಾಕಂದ್ರೆ ಈ ಫ್ಯಾಮ್ಲಿ, ಕತ್ತಿ ಫ್ಯಾಮ್ಲಿ, ಜಾರಕಿಹೊಳಿ ಫ್ಯಾಮ್ಲಿ ಕೂಡಿ ಚೆನ್ನಾಗಿ ಹೋಗೋಣ ಅಂತ ಅವ್ರದ್ದು ಆಸೆ ಇತ್ತು, ನಮ್ಮದು ಇತ್ತು. ನಮಗೇನು ವೈಯಕ್ತಿಕವಾಗಿ ನಮಗೂ ಅವ್ರಿಗೇನು ದ್ವೇಷ ಇರೋದಿಲ್ಲ. ರಾಜಕಾರಣದಲ್ಲಿ ಭಿನ್ನಾಭಿಪ್ರಾಯ ವ್ಯತ್ಯಾಸ ಇರ್ಬೋದು. ಅವ್ರು ಹೇಳಿದಂಗೆ ರಮೇಶ್ ಜಾರಕಿಹೊಳಿ ನಂಗೆ ದೊಡ್ಡ ಅಣ್ಣ ಅಂತೇಳಿ ಎಲ್ಲ ಅಂದಿದ್ದು ನಿಜ ಇದೆ, ಗೊತ್ತೂ ಇದೆ. ನೀವು ಅಂದ್ರಲ್ಲ, ಅಂದ್ರೆ ವೈಮನಸ್ಸು ಯಾಕೆ ಬಂತು, ಯಾಕಂದ್ರೆ DCC bank ಅಧ್ಯಕ್ಷ ಸ್ಥಾನ ಇಳಿದ ನಂತರ ನಮ್ಮ ಸಂಬಂಧ ಎಲ್ಲ ಚಂದ ಇದ್ದು. ನೀವು ಅಂದ್ರಲ್ಲ ಈ ಥರ ಆಗಬಾರ್ದೈತೆ, ಇದೇನು ಹುಕ್ಕೇರಿ ತಾಲೂಕಿನ ಮಹಾಭಾರತ ನಡೆದಿಲ್ಲ, ಇದು ಆಗಬಾರ್ದು ಅಂತೇಳಿ ನಾನು ಭಾಳ ಪ್ರಯತ್ನ ಮಾಡಿದ್ದೇನೆ. ಇದು ಯಾಕೆ ಅದನ್ನು ನಿಮ್ಮ ಮುಖಾಂತರ ಇಡೀ ಹುಕ್ಕೇರಿ ತಾಲೂಕಿನ ಜನತೆ ಹೇಳ್ತೇನೆ. ನಾನು ರಮೇಶ್ ಕತ್ತಿ ಅವ್ರಿಗೆ 3 ಜನಕ್ಕೆ ಹೇಳಿ ಕಳಿಸಿದೆ, ಈ ಅಂದರೆ ಚುನಾವಣೆ ಮಾಡೋದು ಬೇಡ, ಯಾಕಂದ್ರೆ ನಾವು ಗಟ್ಟಿಯಾಗಿರ್ತೀವಿ, ನೀವು ಗಟ್ಟಿಯಾಗಿರ್ತೀರಿ, ನಮಗೆ ಯಾರು ಏನು ಮಾಡೋಕ್ಕಾಗಲ್ಲ. ಆದರೆ ನಮ್ಮ ಮಧ್ಯದಲ್ಲಿ ಸಿಕ್ಕಂಥ ಸಾಮಾನ್ಯ ಕಾರ್ಯಕರ್ತರಿಗೆ ಭಾಳ ತ್ರಾಸಾಗ್ತೈತಿ, ಇದು ಬೇಡ. ನಾನು ಹೇಳಿದೆ, ಕಾಂಗ್ರೆಸ್ ಸರ್ಕಾರ ಇದೆ, ನೀವು 10 ಸೀಟ್ ಸತೀಶ್ ಜಾರಕಿಹೊಳಿ ಅವ್ರಿಗೆ ಬಿಟ್ಕೊಡ್ರಿ, 5 ನೀವು ತೊಗೋರಿ, 2.5 ವರ್ಷ ಅವ್ರು ಚೇರ್ಮನ್ ಆಗಲಿ, 2.5 ವರ್ಷ ನೀವು ಚೇರ್ಮನ್ ಆಗೋಣ, ಸಮಾಧಾನಲ್ಲೇ ಹೋಗೋನು, ಇದು ಬೇಡ ಅಂಥೇಳಿ. ಇದಕ್ಕೆ 3 ಜನ ಅದಾರ ಸಾಕ್ಷಿ ರೀ. ಒಂದು ಮಹಾಂತೇಶ್ ಕವಟಗಿಮಠ ಅವ್ರು ಕಳಿಸೀನಿ, ಎರಡನೇದು ನಮ್ಮ DCC ಬ್ಯಾಂಕಿನ ಯೂನಿಯನ್ ಅಧ್ಯಕ್ಷ ಕರೆನ್ ಅವ್ರು ಕಳಿಸಿದ್ದೆ, ಶ್ರೀಶೈಲ್ ವರ್ಜಿ ಅವರು ಹೋಗಿದ್ದಾರೆ, ಹೋಗಿ ಮಾತಾಡ್ರಿ ಅಂತೇಳಿ. ಇದನ್ನು ಬಿಟ್ಟು ನಮ್ಮ ಓಂ ದೇಸಾಯಿ ಅವರೆಲ್ಲ ಪ್ರಯತ್ನ ಮಾಡ್ರು. ನನಗಂದ್ರೆ ಈ ಚುನಾವಣೆ ಜಗಳ ಬೇಡ, ಯಾಕಂದ್ರೆ ಸುಮ್ಮನೆ ಸಮಾಧಾನಲ್ಲೇ ಹೋಗಲಿ ಅಂತೇಳಿ ನಾನು ರಮೇಶ್ ಕತ್ತಿ ಅವ್ರಿಗೆ ಹೇಳಿ ಕಳಿಸಿದ್ದು ನಿಮ್ಗೆ ಹೇಳ್ತೀನಿ. 5 ನೀವು ಇಟ್ಕೊಳ್ಳಿ, 10 ಅವ್ರು ಇಟ್ಕೊಳ್ಳಿ, ಚೇರ್ಮನ್ ಕಡೆಗೆ ಇನ್ನೊಂದು 1-2 ಸೀಟ್ ಸರ್ದಾಡ್ದ್ರೂ ಏನೋ ನಾನು ಸತೀಶ್ ಜಾರಕಿಹೊಳಿ ಅವ್ರಿಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಒಪ್ಪಿಸ್ತಿದ್ದೆ.
ನಾನು ಅದನ್ನು ಹೇಳಿದೆ ಆಫರು, ನೀವು ಇದನ್ನು ಮಾಡ್ಕೊಂಡು ಮುಗಿಸೋಣ, ಬೇಕಾದ್ರೆ DCC bank ನಿಮ್ಮ ಮಗನ ಬೇಕಾದ್ರೆ ಇಲ್ಲಿ ಅವಿರೋಧ ಆಯ್ಕೆ ಮಾಡೋಣ ಅಂದ್ರೆ ಅವಿರೋಧ ಆಯ್ಕೆಯಾಗಿ ಅವ್ರು DCC bank ಹೋಗಲಿ, ಹುಕ್ಕೇರಿ ಸಹಕಾರ ಇರ್ತೈತಿ, ಇಡೀ ತಾಲೂಕು ಶಾಂತಿ ಇರ್ತೈತಿ, ಬ್ಯಾಡ ಅಂತೇಳಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡಿ ಯಾಕೋ ರಮೇಶ್ ಕತ್ತಿಯವ್ರು ಅಷ್ಟು ಸ್ಪಂದಿಸ್ತಿಲ್ಲ. ಅದಕ್ಕೆ ಸಂಬಂಧಗಳು ಕೆಟ್ಕೋತ ಹೋದ್ರು. ಒಂದು ಸಲ ಸಂಬಂಧ ಕೆಟ್ಟ ನಂತರ ಈಗ ನಾವು ಅನಿವಾರ್ಯವಾಗಿ ಚುನಾವಣೆಗೆ ಹೋಗಲೇಬೇಕಾದ, ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅಣ್ಣ ಸಾಹೇಬ್ ನಾವು ಒಂದು ಗುಂಪಿರೋದ್ರಿಂದ ಅನಿವಾರ್ಯವಾಗಿ ಅದಕ್ಕೆ ಇದನ್ನು ತಪ್ಸೋಕೆ ಭಾಳ ಪ್ರಯತ್ನ ಮಾಡಿದೆ. ತಪ್ಪದಿಲ್ಲ, ಅನಿವಾರ್ಯವಾಗಿ ಚುನಾವಣೆ ಬಂತು. ಈಗ ಚುನಾವಣೆ ಬಂದಾಗ ನಾವು ಒಂದು ಕಡೆ ನಿಲ್ಲಲೇಬೇಕಾಗತ್ತೆ, ನಿಲ್ತೀವಿ, ಚುನಾವಣೆ ಮಾಡ್ತೀವಿ, ಜನರ ಆದೇಶ ಏನು ಕೊಡ್ತಾರೆ ಸ್ವೀಕಾರ ಮಾಡ್ತೀವಿ.
ಸರ್, ಈಗ ಇನ್ನೊಂದು ರಮೇಶ್ ಕತ್ತಿಯವರು ಮತ್ತು ಅವರ ಬೆಂಬಲಿಗರು ಇನ್ನೊಂದು ತಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಏನಂತಂದ್ರೆ, ಇಷ್ಟು ಸೊಸೈಟಿ ಎಲೆಕ್ಷನ್ದಾಗ ಅವರು ಮುಂದಿನ ಪ್ಲಾನ್ ಇದೆ, ಅವ್ರು ಈಗ ಸೊಸೈಟಿ ಎಲೆಕ್ಷನ್ ಮಾಡಿ ಮುಂದಿನ ದಿನಗಳಲ್ಲಿ ರಮೇಶ್ ಜಾರಕಿಹೊಳಿ ಅವರ ಮಗನನ್ನು ಅಥವಾ ಸತೀಶ್ ಜಾರಕಿಹೊಳಿ ಅವರ ಮಗನನ್ನು ಯಾರನ್ನ ಒಬ್ಬ ಅವರ ಮನೆತನದ ಕುಡಿಯನ್ನ ಅಲ್ಲಿ ನಿಲ್ಲಿಸ್ಲಿಕ್ಕೆ, ವಿಧಾನಸಭೆಗೆ ನಿಲ್ಲಿಸ್ಲಿಕ್ಕೆ ಅವ್ರು ಈಗಿನಿಂದಲೇ ಪ್ಲಾನ್ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪವನ್ನ ಅವರು ಪ್ರತಿ ಊರಲ್ಲಿ ಹೋದಾಗ ಭಾಷಣದಲ್ಲಿ ಆ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಹಂಗ ಅಂಥದ್ದೇನಾದ್ರೂ ಪ್ಲಾನ್ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ನೋಡಿ, ಖಂಡಿತವಾಗಿ ಆ ಥರ ಪ್ಲ್ಯಾನ್ ಇಲ್ಲ. ನಾವು ಏನಿದ್ರು ಸಹಕಾರಿ ಅಂದರೆ ಸಹಕಾರಿ ಸಂಘಗಳ ಚುನಾವಣೆಗೆ ನಮ್ಮ ರಾಜಕೀಯ ಸೀಮಿತವಾಗಿರ್ತೈತಿ. ಸೊ ಅವ್ರ ಅನ್ಬೋದು, ಯಾಕಂದ್ರೆ ಈಗ ನೋಡಿರಿ, ದೇವರ ಆಶೀರ್ವಾದ ಮನೆಯಲ್ಲಿ 3 ಜನ MLA ಇದ್ದೀವಿ, ಒಬ್ರು MLC ಅದಾರು, ಒಬ್ರು MP ಅದಾರು. ನಮ್ಗೆ ಇಷ್ಟ ಅಧಿಕಾರ ಸಾಕು, ಹೆಚ್ಚಿನ ಅಧಿಕಾರ ನಮಗೇನು ಬೇಕಾಗಿಲ್ಲ. ನಾವು ಹುಕ್ಕೇರಿ ತಾಲೂಕು ಹೋಗಲಿ ನಮ್ಮವ್ರನ್ನ MLA ಮಾಡುವಂಥ ನಮಗೇನು ಅಂಥ ಪರಿಸ್ಥಿತಿನೂ ಬಂದಿಲ್ಲ, ಬರೋದು ಬೇಡ. ಮತ್ತು ನಮಗೆ ಯಾಕೆ ಮಾಡೋದು? ಯಾಕಂದ್ರೆ ಅಲ್ಲಿ ಯಾರು ಈಗ ನೋಡಿರಿ, ಅಲ್ಲಿ BJP MLA Nikhil Katti ಅವ್ರದಾರೆ, ನಾವು ಅವ್ರ ವಿರುದ್ಧ ಯಾಕೆ ಮಾಡೋಕೆ ಹೋಗ್ತಾವೆ? ಅವರು BJP ಅವರು, ನಾವು BJP ಅವರು. ಅದಕ್ಕೆ ಹುಕ್ಕಿ ಇದೇನೋ ಸುದ್ದಿ ಅಕ್ಷರ ಸುಳ್ಳು ಸುದ್ದಿ, ನಾವು ಯಾರೂ ಅಂತ ತಲೆ ಇಲ್ಲ. ಸಹಕಾರಿ ಇದು ಹೀರಾ ಸಕ್ಕರೆ ಕಾರ್ಖಾನೆ ಇರ್ಬೋದು, ವಿದ್ಯುತ್ ಸಹಕಾರಿ ಸಂಘ ಇರ್ಬೋದು, ಈ ಚುನಾವಣೆಗೆ ನಾವು ಭಾಗವಹಿಸ್ತೀವಿ. ನಮ್ಮ ಜೊತೆ ಜನ ಏನು ಬೆನ್ನು ಹತ್ತಿರ್ತಾರೋ ಅವ್ರನ್ನ ರಕ್ಷಣೆ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ಹುಕ್ಕೇರಿ ತಾಲೂಕಲ್ಲಿ MLA ನಿಲ್ಲಬೇಕು ಮಾಡೋ ಕನಿಷ್ಠ ಯೋಚನೆ ಇಲ್ಲ, ಅಂಥ ವಿಚಾರನೂ ಮಾಡೋದಿಲ್ಲ, ಅಂಥದ್ದು ಏನೂ ಇಲ್ಲ ರೀ, ಇದು ಸುಳ್ಳಿದು.
ಹಂಗಾರೆ ರಮೇಶ್ ಕತ್ತಿ ಅವರು ಯಾಕೋ ಸ್ವಲ್ಪ ವೈಮನಸ್ಸಿದ್ದಂಗೆ ಕಾಣ್ತದೆ, ಸಿಟ್ಟಾದಂಗೆ ಕಾಣ್ತದೆ. ನಿಖಿಲ್ ಕತ್ತಿ ಅವರು ಹೆಂಗೆ ತಮ್ಮ ಜೋಡಿ ಸಂಬಂಧ?
ನೋಡ್ರಿ, ನಿಖಿಲ್ ಕತ್ತಿ ಅಂದ್ರೆ ಅವ್ರ ಬಗ್ಗೆ ನಂಗೆ ಅಪಾರವಾದ ಗೌರವ ಐತಿ, ಒಳ್ಳೆ ಮನುಷ್ಯ, ಕಿರಿ ನನ್ನ ತಮ್ಮನ ಸಮಾನದಲ್ಲಿ ನಿಖಿಲ್ ಕತ್ತಿ ಅದಾರು. ನಿಖಿಲ್ ಕತ್ತಿ ಒಳ್ಳೆ ಮನುಷ್ಯ, ನಾವು ಯಾರು ಕೆಟ್ಟ ಮಾಡವಲ್ಲ, ಏನು ಮಾಡಲ್ಲ, ತನ್ನ ಪಾಟಿ ತರ್ತಾರೋ. ಸೊ ನಿಖಿಲ್ ಕತ್ತಿ ಬಗ್ಗೆ ನಮಗೆ ಎರಡನೇ ಮಾತಲ್ಲ, ಅವ್ರ ಬಗ್ಗೆ ನಮಗೆ ಗೌರವ ಐತಿ, ಅವ್ರಿಗೆ ಒಳ್ಳೆ, ಅವ್ರ ನಿಖಿಲ್ ಕತ್ತಿಗೆ ಒಳ್ಳೇದಾಗತ್ತೆ ಬಯಸ್ತೀನಿ. ಸೊ ಒಳ್ಳೆಯವ್ರದಾರು, ಇನ್ನೂ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಲತ್ತ ನಾನು ಹಾರೈಸ್ತೀನಿ ರೀ.
ಸರ್, ಈಗ ವಿದ್ಯುತ್ ಸಹಕಾರಿ ಸಂಘ ಇರೋದು ಇಡೀ ರಾಷ್ಟ್ರದಲ್ಲಿ ಒಂದೇ ಒಂದು.
ಹ್ಞೂ
ಅದಿಷ್ಟು ದಿನ ಅದು ಬೆಳಕಿಗೂ ಕೂಡ ಬಂದಿರಲಿಲ್ಲ. ಈ ಸಲ ಚುನಾವಣೆ ನಡೀತಾ ಇದೆ ಅನ್ನೋ ಕಾರಣಕ್ಕೆ ಅದು ಎಲ್ಲರಿಗೂ ಗೊತ್ತಾಗ್ತಾ ಇದೆ.
ಹ್ಞೂ ಹ್ಞೂ
ಈ ರೀತಿಯ ಒಂದು ವಿದ್ಯುತ್ ಸಂಘ, ಸಹಕಾರಿ ಸಂಘ ಇರೋದು ಇಡೀ ರಾಷ್ಟ್ರದಲ್ಲಿ ಒಂದೇ ಒಂದು, ಅದು ಹುಕ್ಕೇರಿಯಲ್ಲಿ ಇರೋದು.
ಹ್ಞೂ ಹ್ಞೂ
ಈಗ ತಮ್ಮ ಅಧಿಕಾರ ಅಲ್ಲಿಗೆ ಬಂದರೆ ತಾವು ಏನೇನು ಮಾಡ್ಬೇಕಂತ ಹೇಳಿ ಪ್ಲಾನ್ಗಳನ್ನು ಮಾಡ್ಕೊಂಡು.
ಹ್ಞೂ ಖಂಡಿತ ರೀ. ಯಾಕಂದ್ರೆ ಹುಕ್ಕೇರಿ ತಾಲೂಕಿನ ಹುಕ್ಕೇರಿ ಕ್ಷೇತ್ರ ಇರ್ಬೋದು, MK ಮಂಡಿ ಕ್ಷೇತ್ರದ ಜನ ನಿರಂತರ ಜ್ಯೋತಿಗೋಸ್ಕರ ಭಾಳ ಬಯಸ್ತಾ ಇದಾರೆ. ಅಂದ್ರೆ ಅದು ಆಗಬೇಕು ಎಲ್ಲ ಕಡೆ ಅಂತೇಳಿ. ಮೊದಲನೇ ಪ್ರಿಯಾರಿಟಿ ದೇವರ ಆಶೀರ್ವಾದ, ಜನರ ಆಶೀರ್ವಾದ. ನಾಳೆ ನಮ್ಮ ಪ್ಯಾನಲ್ ಗೆದ್ದು ಬಂದ ನಂತರ ನಾವು ನಿರಂತರ ಜ್ಯೋತಿ ಮಾಡಬೇಕು. ಮತ್ತು ಇನ್ನೊಂದು ಸಣ್ಣ ಸಣ್ಣ ವಿಷಯಕ್ಕೆ ಎಲ್ಲರೂ ಅಂದರೆ ಡೈರೆಕ್ಟರ್ ಮನೆಗೆ, ಚೇರ್ಮನ್ ಮನೆಗೆ ಹೋಗಿ ರೈತರು ನಿಲ್ಲಬಾರ್ದು. ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಆಫೀಸ್ ಇರ್ತೈತಿ, ಅಲ್ಲಿ ಆಫೀಸ್ಗೆ ಹೋಗ್ಬೇಕು, ತಮ್ಮ ಅರ್ಜಿ ಕೊಡಬೇಕು, ಕೆಲಸ ಮಾಡಬೇಕು. ಅಂದ್ರೆ ಜನಸಾಮಾನ್ಯರಿಗೆ, ರೈತರಿಗೆ ಯಾವುದೂ ತೊಂದರೆ ಆಗದಂಗೆ ಅಲ್ಲಿ ಕೆಲಸ ಮಾಡ್ತೀವಿ. ಅಲ್ಲಿ ಹೋಗಿಸಿ ನಾಳೆ ಬಾ ನಾಡ್ದು ಬಾ ಅಂತ ಇನ್ನು ಈ ವ್ಯವಸ್ಥೆನೇ ಇರಬಾರ್ದು. ಆ ಥರ ನಾವು ನಿರಂತರ ಜ್ಯೋತಿ ಮೊದಲನೇ ಪ್ರಿಯಾರಿಟಿ. ಇನ್ನೂ ಭಾಳ ಅನೇಕ ಯೋಜನೆ ಅದಾವು. ಸರ್ಕಾರ ಸತೀಶ್ ಜಾರಕಿಹೊಳಿ ಅವ್ರ ವತಿಯಿಂದ ಇನ್ನೂ ಸ್ಕೀಮ್ಗಳು ತರ್ತೀವಿ. ರೈತರಿಗೆ ಒಳ್ಳೇದು ಮಾಡ್ತೀವಿ, ಯಾರಿಗೆ ತೊಂದರೆ ಕೊಡಕ್ಕೆ ಹೋಗೋದಿಲ್ಲ ಆ ಸೊಸೈಟಿ ಅಂದ್ರೆ.
ಸರ್, ಈಗ ಭಾಳಷ್ಟು ಜನ ಲಿಂಗಾಯತ್ ನಾಯಕರು, ನೀವು ಲಿಂಗಾಯತ್ ನಾಯಕರನ್ನು ತಾವು ಬೆಳೆಸಿದ್ರ, ನೀವಾಗಿರಲಿ, ಸತೀಶ್ ಜಾರಕಿಹೊಳಿ ಅವರಾಗಿರಲಿ, ರಮೇಶ್ ಜಾರಕಿಹೊಳಿ ಅವರಾಗಿರಲಿ, ಭಾಳಷ್ಟು ಜನ ಲಿಂಗಾಯತ್ ನಾಯಕರು ನಿಮ್ಮ ಗರಡಿಯಲ್ಲಿ ಪಳಗಿ ಬೆಳೆದಿದ್ದಾರೆ. ಆದರೂ ಕೂಡ ಪ್ರತಿಯೊಂದು ಎಲೆಕ್ಷನ್ ಬಂದಾಗ ತಾವು ಲಿಂಗಾಯತ್ ವಿರೋಧಿಗಳು, ತಾವು ಲಿಂಗಾಯತ್ ವಿರೋಧಿಗಳು ಅನ್ನುವಂಥದ್ದು, ಅದು ಯಾವುದೇ ಎಲೆಕ್ಷನ್ ಇರಲಿ, ಸಹಕಾರಿ ಸಂಘದ ಅಷ್ಟಲ್ಲ, MP election ಆಗಿರ್ಬೋದು, MLA election, ಪ್ರತಿಯೊಂದು ಎಲೆಕ್ಷನ್ದಲ್ಲಿ ತಾವು ಲಿಂಗಾಯತ್ ವಿರೋಧಿಗಳು ಅಂತೇಳಿ ತಮ್ಮ ರಾಜಕೀಯ ವಿರೋಧಿಗಳು ಬಿಂಬಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಯಾವುದೇ ಇರಲಿ.
ಅದ್ರ ಬಗ್ಗೆ ತಾವು ಏನು ಹೇಳ ಬಯಸ್ತಾರ?
ಇಲ್ಲ ನೋಡ್ರಿ, ಈಗ ಇದು ಈಗೆಲ್ಲ ಬರೀ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದಾಗಲ್ಲ, ಇದನ್ನು ಯಾವುದೇ ಚುನಾವಣೆ ಬಂದರೂ ಅವ್ರು ಜಾರಕಿಹೊಳಿ ಲಿಂಗಾಯತ್ ವಿರೋಧ ಅನ್ನೋದು ಅವರು ಅದನ್ನು ನಮಗೆ ಹಣೆಗೆ ಪಟ್ಟಿ ಕಟ್ತಾರೆ. ಆದ್ರೆ ಸುಳ್ಳಿದ್ರಿ. ಯಾಕಂದ್ರೆ ನಾವು ಹೇಳ್ತಿಲ್ಲ ರೀ, ಬೆಳಗಾವಿ ಜಿಲ್ಲೆಯಲ್ಲಿ ಬೇಕಾದ್ರೆ ಅವರೆಲ್ಲ ಚರ್ಚೆಗೆ ಬರಲಿ, ನಾವು ಎಷ್ಟು ಲಿಂಗಾಯತ್ ಸಮಾಜಕ್ಕೆ ಅಧಿಕಾರ ಕೊಟ್ಟಿದ್ವಿ, ಎಷ್ಟು ಮಂದಿ ಲಿಂಗಾಯತನ ಬೆಳೆಸಿದ್ವಿ ಅಂತೇಳಿ ನಾವು ಹೇಳ್ತೀವಿ. ಅವ್ರು ಸುಮ್ಮನೆ ಈಗ ಏನಾಗ್ತಿದ್ರು, ರಾಜ ಮುಗ್ಧ ಜನ ಇರ್ತಾರೋ, ಇವ್ರು ಬಂದರೆ ಲಿಂಗಾಯತರಿಗೆ ತೊಂದರೆ ಕೊಡ್ತಾ ಇರ್ತಾರೆ, ಅದೊಂದು ಕಾರ್ಡ್ ಪ್ಲೇ ಮಾಡಿಬಿಡ್ತಾರೆ, ಜನಕ್ಕೆ ಗೊತ್ತಾಗಲ್ಲ, ನಂಬ್ತಾರೆ. ಇವರೆಲ್ಲ ಲಿಂಗಾಯತ ಸಮಾಜ ಹೆಸರು ಹೇಳ್ಕೊಂಡು ಇವರೆಲ್ಲ ಅಧಿಕಾರ ಅನುಭವಿಸ್ತಾರೆ, ಸಮಾಜಕ್ಕೆ ಏನೂ ಮಾಡೋದಿಲ್ಲ, ಜನಕ್ಕೆ ಏನೂ ಮಾಡೋದಿಲ್ಲ. ಅದಕ್ಕೆ ದಯಮಾಡಿ ಮಹಾಜನತೆ ಇನ್ನಾರು ನಾವು ಯಾವತ್ತೂ ಲಿಂಗಾಯತ ವಿರೋಧಿಲ್ಲ, ಮತ್ತು ಯಾವ ಸಮಾಜ ವಿರೋಧಿಗಳು ನಾವು ಎಲ್ಲರನ್ನೂ ಕರ್ಕೊಂಡು ಹೋಗಿ ಎಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ಚಂದಂಗೆ ಇರ್ಬೇಕಂತ ಬಯಸೋರು. ಈ ಲಿಂಗಾಯತ ವಿರೋಧಿ ಅಂತಲ್ಲ, ಇದೆಲ್ಲ ಸುಳ್ಳು ರೀ. ಅವ್ರ ರಾಜಕೀಯ ಲಾಭಕ್ಕಾಗಿ ಇದನ್ನ ಹೆಸರು ಬಳಸ್ಕೋತಾರೆ.
ಸರ್, ಈಗ ಯಮಕನಮರಡಿ ಕ್ಷೇತ್ರವು ಕೂಡ ಹುಕ್ಕೇರಿ ತಾಲೂಕಿನಲ್ಲಿದೆ. ಒಂದು ರಾಜಕೀಯ ವಿರೋಧ ಮಾಡ್ಬೇಕಂತೇಳಿ ಅವ್ರು ಹೊರಗಿನವರು ಹೊರಗಿನವರು ಅನ್ನುವಂಥ ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಜಾರಕಿಹೊಳಿ ಕುಟುಂಬ ಹೊರಗಿನವ್ರದ್ದು ಇಲ್ಲಿ ಬಂದವರು ರಾಜಕಾರಣ ಮಾಡ್ಲಿಕ್ಕೆ ನಾವು ಕೊಡೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ವೈಯಕ್ತಿಕವಾಗಿ ಟೀಕೆನೆ ಈ ಥರ ಯಾಕೆ ಈ ಬೇರೆ ವಿಚಾರಗಳು, ಅನೇಕ ಬೇರೆ ವಿಚಾರಗಳನ್ನು ಟೀಕೆ ಮಾಡ್ಬೋದು, ಆರೋಪ ಮಾಡ್ಬೋದು, ಆದರೆ ಹೊರಗಿನವರು ಒಳಗಿನವರು ಅನ್ನುವಂಥದ್ದು ಇತ್ತೀಚೆಗೆ ಯಾಕೋ ಬೇರೆ ಬೇರೆ ಎಲೆಕ್ಷನ್ದಲ್ಲಿ ಇಂಥ ಮಾತುಗಳು ಕೇಳ ಬರ್ತಾರೆ.
ನೋಡ್ರಿ, ಈಗ 2008ರಿಂದ ಸತೀಶ್ ಜಾರಕಿಹೊಳಿ ಯಮಕನಮರಡಿ ವಿಧಾನಸಭಾ ಕ್ಷೇತ್ರ ಜನ ಶಾಸಕನಾಗಿ ಆಯ್ಕೆ ಮಾಡಿದ್ದಾರೆ. ಒಂದು ಸಲ ಆಯ್ಕೆ ಮಾಡಿದವರು ಹೊರಗಿನ ಅನ್ನೋ ಶಬ್ದ ಇಲ್ಲ. ಮತ್ತು ಅದ್ರ ಬಗ್ಗೆ ರಮೇಶ್ ಕತ್ತಿಯವರು ಅದು ಸತೀಶ್ ಜಾರಕಿಹೊಳಿ ನಾವು ಹೊರಗಿನವ್ರು ಅಂದಿಲ್ಲ ಅಂತೇಳಿ ಅವರು ಒಪ್ಕೊಂಡಾರೆ. ಆ ಕ್ಷೇತ್ರ MLA, ಆ ತಾಲೂಕಿನ MLA ಅವರು ಅದಿಲ್ಲ. ಮತ್ತು ಈಗ ರಾಜಕೀಯ ಬಂದಾಗ ಒಳಗಿನ ಹೊರಗಿನಲ್ಲಿ ನಡೀತಾರೆ. ಮತ್ತು ಮೂಲತಃ ಸತೀಶ್ ಅವರು ಹೇಳಿದ್ದಾರೆ, ಅಂದ್ರೆ ನಮ್ಮ ಅಜ್ಜರ ಅವರೆಲ್ಲ ಅಜ್ಜರ ಕಾಲದಿಂದ ಹುಕ್ಕೇರಿ ತಾಲೂಕಿನಾಗ ಜಾರಕಿಹೊಳಿ ಅಂತ ಒಂದು ಊರಿದೆ ರೀ, ಅಲ್ಲೇ ಮೂಲ ನಮ್ಮೂರು. ಆಮ್ಯಾಗ ಎಲ್ಲರೂ ಶಿಫ್ಟ್ ಆಗಿ ಮೂಲತಃ ಹುಕ್ಕೇರಿ ತಾಲೂಕ್ದವ್ರು ನಾವಲ್ಲ, ಅಂದ್ರೆ ಅಜ್ಜನ ಕಾಲುಗಳಂತೆ ಇದ್ದವರು. ಅದಕ್ಕೆ ಅದು ಹೊರಗಿನವ್ರು ಅನ್ನಕ್ಕೆ ಬರೋದಿಲ್ಲ. ಮತ್ತು ಈಗ ಜನ ಸತೀಶ್ ಅವ್ರನ್ನ ಇಲೆಕ್ಟ್ ಮಾಡಿದಾಗ ಹೊರಗಿನವ್ರು ಹೊರಗಿನವ್ರು ಬಂದಾಗ ಡೆಮಾಕ್ರಸಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಕೆಲಸ ಮಾಡ್ತೀವಿ. ಭಾರತ ದೇಶದಲ್ಲಿ ಯಾರು ಬೇಕಾದ್ರೂ ಹೋಗಿ ಇಲೆಕ್ಷನ್ ನಿಲ್ಬೋದು, ಯಾರನ್ನ ಕೆಲಸ ಮಾಡ್ಬೋದು. ಹೊರಗಿನವ್ರು ಒಳಗಿನವ್ರು ಅನ್ನೋದು ಇದು ಇಲೆಕ್ಷನ್ ಬಂದಾಗ ಇದೊಂದು ಅಷ್ಟೊಂದು ಸುಮ್ಮನೆ ನೆವಾರಿ ಹೇಳ್ತಾರೆ, ಇಲೆಕ್ಷನ್ ಹಾಕ್ಲಿ ಮರ್ತು ಬಿಡ್ತಾರೆ ರೀ.
ಸರ್, ಈಗ ಒಟ್ಟಾರೆಯಾಗಿ ಬಹಳಷ್ಟು ಆರೋಪ ಪ್ರತ್ಯಾರೋಪ, ಟೀಕೆ ಟಿಪ್ಪಣಿ, ಗದ್ದಲ ಗಲಾಟೆ ಬಹಳಷ್ಟಾಗಿದಾವೆ ಸರ್. ಕೊನೆಯದಾಗಿ ಹುಕ್ಕೇರಿ ತಾಲೂಕಿನ ಜನರಿಗೆ ತಾವು ಏನು ಹೇಳಲಿಕ್ಕೆ ಬಯಸ್ತೀರಾ ಅಂತ, ನಾಳೆ ಮತದಾನ ಇದೆ, ತಾವು ಏನು ಕೊನೆಯದಾಗಿ ನಿಮ್ಮ ಅಭಿಪ್ರಾಯವನ್ನು ಹೇಳಲಿಕ್ಕೆ ಏನು ಮನವಿ ಮಾಡ್ಕೊಳ್ಳಿಕ್ಕೆ ಇಚ್ಛೆ?
ಏನಿಲ್ಲ ರೀ, ನಾನು ಹುಕ್ಕೇರಿ ತಾಲೂಕಿನ ಮಹಾಜನತೆಗೆ ಇಷ್ಟ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ದೇವರಿದೊಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದರು. ದಿವಂಗತ ಅಪ್ಪನಗೌಡ ಪಾಟೀಲರು ಒಂದೊಂದು ರೂಪಾಯಿ ಹತ್ತತ್ತು ರೂಪಾಯಿ ಜೋಡಿಸಿ ಸಹಕಾರಿ ಸಂಸ್ಥೆಗಳು ಕಟ್ಟಿದ್ದಾರೆ. ಹಿರಣ್ಯಕೇಶಿ ಇರ್ಬೋದು, ವಿದ್ಯುತ್ ಸಹಕಾರಿ ಅಂದ್ರೆ ಅಷ್ಟು ಕಷ್ಟಪಟ್ಟು ಕಟ್ಟಿದಂಥ ಸಂಸ್ಥೆಗಳು. ನೀವು ಹಿರಣ್ಯಕೇಶಿ ಕಾರ್ಖಾನೆ ನೋಡಿದ್ರೆ ಇವತ್ತು ಯಾವ ಪರಿಸ್ಥಿತಿಗೆ ಬಂದೈತಿ. ಆಮೇಲೆ ವಿದ್ಯುತ್ ಸಹಕಾರದನೂ ಅಷ್ಟು ಸರಿಯಾಗಿ ನಡೆದಿಲ್ಲ. ಅವರು ಮಹಾನ್ ವ್ಯಕ್ತಿಗಳು ಕಟ್ಟಿದಂಥ ಸಂಸ್ಥೆನ ಎಲ್ಲರೂ ಜನರ ಆಶೀರ್ವಾದ, ದೇವರ ಆಶೀರ್ವಾದ, ನಾಳೆ ಪ್ಯಾನಲ್ ನಮ್ದು ಗೆದ್ದು ಬಂದ ನಂತರ ಖಂಡಿತವಾಗಿ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸಿ ಹುಕ್ಕೇರಿ ತಾಲೂಕಿನ ಮಹಾ ಜನತೆಗೆ ಯಮಕನಮರಡಿ ಕ್ಷೇತ್ರ ಇರ್ಬೋದು ಅಥವಾ ಹುಕ್ಕೇರಿ ಇರ್ಬೋದು, ಯಾರಿಗೂ ತೊಂದರೆ ಆಗ್ದಂಗೆ ಇನ್ನೂ ಅವ್ರು ಹೌದಪ್ಪ ಇದು ಒಳ್ಳೆ ಪ್ಯಾನಲ್ ಬಂತಂತೇಳಿ ಅವ್ರು ನಮ್ಮ ಪ್ಯಾನಲ್ನು ನಮ್ಮನ್ನು ನೆನೆಸುವಂಗೆ ಅವ್ರು ಕೆಲಸ ಮಾಡ್ತಾನೆ ಅವ್ರು.
ಸರಿ, ಈಗ ಇಷ್ಟೊತ್ತು ಬ್ಯುಸಿ ಶೆಡ್ಯೂಲ್ ಇದ್ರೂ ಕೂಡ ನಮ್ಮ ಜೊತೆ ಮಾತಾಡಿದ್ದಕ್ಕೆ ತಮಗೆ ಧನ್ಯವಾದಗಳು. ಈಗ ನಾಳೆ ಎಲೆಕ್ಷನ್ ಮತದಾನ ನಡೀತದೆ, ಸಂಜೆ ಅಂತಂದ್ರೆ ಎಲ್ಲ ಫಲಿತಾಂಶ ಹೊರಬೀಳ್ತದೆ.
ಬರ್ತೈತ್ರಿ. ಅದಕ್ಕೆ ಎಲ್ಲರಿಗೂ ತಮಗೂ ಧನ್ಯವಾದ, ಎಲ್ಲರಿಗೂ ನಮಸ್ಕಾರ ರೀ.